ಓಕೆ, ಈಗ ಅಲೆಕ್ಸಾ ಇದ್ದಾಳಲ್ಲ, ಸೊ ಅಲೆಕ್ಸಾ ತೆರೆ ಮೇಲೆ ಹೇಗೆ ಅಲೆಕ್ಸಾ ಆಗಿ ಮೋಡಿ ಮಾಡ್ಯಾಳೆ ಅಂತ ನಮ್ ಜನ ಹೇಗೆ ಹೇಳಿದಾರೆ ಅಲೆಕ್ಸಾ ಬಗ್ಗೆ ಅಂತ ನೋಡ್ಕೊಂಬರೋಣ.
Sure sure sure.
S Alexa, ನೀನು ಥಿಯೇಟರ್ ಅಲ್ಲಿ ಯಾವ ತರ ಪ್ರೇಕ್ಷಕರನ್ನ ಮೋಡಿ ಮಾಡಿದ್ಯಾ ಅಂತ ನೋಡ್ಕೊಂಬರೋಣ.
ಎಸ್.
ಭಾಳ ಅದ್ಭುತವಾಗಿ ಆ್ಯಕ್ಷನ್ ವೈಸ್ ಇರೋದು, ಆ್ಯಕ್ಷನ್ ಅದು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಯಾಕಂದ್ರೆ ಯಾವ ಆರ್ಟಿಸ್ಟ್ಗೂ ಕಮ್ಮಿ ಏನಿಲ್ಲ, ಇವರು ಮಾಡಿರುವಂಥ ಆ್ಯಕ್ಷನ್ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಇಂಥ ಪ್ರತಿಭೆಗಳಿಗೆ ಒಳ್ಳೊಳ್ಳೆ ಸಿನಿಮಾಗಳು ಸಿಗಬೇಕು, ಇವ್ರಿಗೆ ಒಳ್ಳೆ ಅವಕಾಶಗಳು ಬರಬೇಕು ಅಂತ ಹೇಳಿ ನಾನು ಹಾರೈಸ್ತೀನಿ. ಚಿತ್ರ ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ, ಕನ್ನಡಿಗರೆಲ್ಲ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತವಾಗಿದೆ. ಪವನ್ ತೇಜ ಸರ್ ಒಳ್ಳೆ ಫೈನ್ ಮಾಡಿದ್ದಾರೆ, ನಾಗಾರ್ಜುನ್ ಸರ್ ಚೆನ್ನಾಗಿ ಮಾಡಿದ್ದಾರೆ. ಒಟ್ನಲ್ಲಿ ಟೀಮ್ ಎಲ್ಲ ಸೂಪರ್ ಆಗಿದೆ, ಮೂವಿ ಚೆನ್ನಾಗಿದೆ, ಎಲ್ಲ ಬಂದು ಥಿಯೇಟ್ರಿಗೆ ನೋಡಬೇಕು. ಇಂಥ ಸಿನಿಮಾ ನೋಡಿದ್ರೆ ಒಂದು ಆಫೀಸರ್ಸ್ದು ಸ್ಟೋರಿ, ಕ್ರೈಮ್ ಸ್ಟೋರಿ, ಇದು ಪೊಲೀಸ್ ಇದು ಅಂತದ್ದು ಬಹಳ ಅದ್ಭುತವಾಗಿದೆ.
ತುಂಬಾ ಚೆನ್ನಾಗಿದೆ ಸಿನಿಮಾ, ನೋಡ್ಬೇಕು ನೋಡ್ಬೇಕು ಅನ್ಸ್ತೈತೆ ನನಗೊಂದು. ಇನ್ನೊಂದ್ಸಲ ಇನ್ನೂ ಎರಡು ಮೂರು ಸಲ ನೋಡ್ಬೇಕು ಅನ್ಸ್ತೈತೆ. ಎಲ್ಲರೂ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಅಚ್ಚುಕಟ್ಟಾಗಿದೆ ಸಿನಿಮಾ ಮಾತ್ರ ಸೂಪರ್.
ಫಿಲಮ್ ತುಂಬ ಚೆನ್ನಾಗಿತ್ತು ಸರ್. ಇಂಥ ಫಿಲಮು ಕನ್ನಡಕ್ಕೆ ಬಂದಿರೋದೇ ಹೆಚ್ಚು. ಮೆಂಟಲಿ ಪ್ರಿಪೇರ್ ಆಗಿ ಗೇಮ್ ಸಖತ್ತಾಗಿ ಆಡೋರು ಗೇಮ್ ಮಾತ್ರ. ಅದ್ರಲ್ಲಿ ತುಂಬ ಚೆನ್ನಾಗಿ ಮಾಡೋರು ಸರ್. ಒಬ್ಬರು ಲೇಡಿ ಹಿಂಗೆ ಮಾಡೋದು ಕಷ್ಟನೇ, ಆದ್ರೆ ಅವ್ರು ಸಖತ್ತಾಗಿ ಮಾಡೋರು ಮಾತ್ರ.
ಎಸ್ ಸರ್, ಒಂದ್ ಕಡೆ ಸಿನಿಮಾ ಸೂಪರ್ ಡೂಪರ್ ಆಗಿದೆ, ಕತೆ ಸಖತ್ತಾಗಿದೆ. ಸೊ ರಾಜ್ಯಾದ್ಯಂತ ಎಲ್ಲಾ ಥಿಯೇಟರ್ಗಳಲ್ಲೂ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ.
ಹ್ಮ್
ಸೊ ಇದೆಲ್ಲ ಸಿನಿಮಾ ಒಂದ್ ಕಡೆ ಆದ್ರೆ ಈ ಪವನ್ ತೇಜ್ ಅವರು ಯಾರು ಅಂತ ನಂಗೆ ಗೊತ್ತು, ಸೊ ಆದ್ರೆ ಕೆಲವರಿಗೆ ಗೊತ್ತಿಲ್ಲ. ಸೊ ನೀವು ಸಹ ಸ್ಟಾರ್ ಕುಟುಂಬದವರು.
ಹ್ಮ್ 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 ಹ್ಮ್
ಕಾಮನ್ ಆಗಿ ಒಬ್ಬ ಸ್ಟಾರ್ ಕುಟುಂಬದಿಂದ ಬಂದ್ಯಾರೆ ಅಂತ ಹೇಳಿದ್ರೆ ಅವರು ಆ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರಗಳ ಸಪೋರ್ಟ್ಗಳನ್ನ ತಗೊಂಡು ಸೊ ನನ್ನ ಸಿನಿಮಾ ಈ ತರ ಆಗ್ತಿದೆ, ಮಾವ ಬನ್ನಿ, ಅಣ್ಣ ಬನ್ನಿ, ಅಕ್ಕ ಬನ್ನಿ ಅಂತೆಲ್ಲ ಕೇಳ್ತಾರೆ. ಬಟ್ ನೀವ್ ಯಾಕೆ ಕೇಳಲಿಲ್ಲ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಥವಾ ನನ್ನ ಸಿನಿಮಾ ನೋಡಿ ಅಂತ ಯಾಕೆ ಕೇಳಲಿಲ್ಲ?
ಹ್ಮ್ ಹ್ಮ್ ಇಲ್ಲ, ಕೇಳಿಲ್ಲ ಅನ್ನೋದು ತಪ್ಪು. ಅರ್ಜುನ್ ಅಂಕಲ್ ಆಲ್ರೆಡಿ ಅವರು ಬ್ಲೆಸ್ಸಿಂಗ್ಸ್, ವಿಶಸ್, ಸಪೋರ್ಟ್. ಸಿ, ನಾನು ಇಂಡಸ್ಟ್ರಿಗೆ ಬಂದಿದ್ದೆ ಅರ್ಜುನ್ ಅಂಕಲ್ ಸಿನಿಮಾಯಿಂದ. ಅರ್ಜುನ್ ಸರ್ಜಾ ಸರ್ ಡೈರೆಕ್ಷನ್ ಮಾಡಿದಂಥ ಸಿನಿಮಾ ನನ್ನ ಫಸ್ಟ್ ಅವ್ರ ಡೈರೆಕ್ಷನ್ ಅಲ್ಲೇ ನಾನು ಆಕ್ಟ್ ಮಾಡಿದಂಥದ್ದು, ಕ್ಯಾಮ್ರಾ ಮುಂದೆ ಬಂದಂಥದ್ದು. ನಾನು ಅಥರ್ವ ಮಾಡಿದಾಗ Chiru was a biggest support, Dhruva was a biggest support. ಅಲೆಕ್ಸಾನಲ್ಲಿ ಅರ್ಜುನ್ uncle ಇವಾಗ ವಿಶಸ್ ಕಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಧ್ರುವ ಅವ್ರು ಕೂಡ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಏನಂತಂದ್ರೆ ಯಾವಾಗ್ಲೂ ಅಷ್ಟೇ, ನಾವು ಒಬ್ಬರನ್ನ ಕರ್ಕೊಂಡ್ ಬಂದು ನಾವು ನಮ್ಮ ಪ್ರಾಡಕ್ಟ್ ನ ಪ್ರಮೋಟ್ ಮಾಡಿ ಅಂತ ಹೇಳೋದಕ್ಕೆ ಮುಂಚೆ ಅವ್ರ ಗುಡ್ will ಏನಿದೆ, ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರಲ್ವಾ, ಅದಕ್ಕೆ ನಾವು ಒಂದಷ್ಟು ಕೆಲಸ ಮಾಡಿ ಆಮೇಲೆ we have to take a goodwill. Starting ಅಲ್ಲಿ ಅವೈಲೇಬಲ್ ಇದೆ ಅಂದ್ಬಿಟ್ಟು we should not misuse ಮಾಡುವಂಥದ್ದು ಅಥವಾ ಆ ರೀತಿ ಆಗ್ಬಾರ್ದು. ಎಷ್ಟು ಒಬ್ಬ ವ್ಯಕ್ತಿ, ಇವಾಗ ನೀವು ಬಿ ಟಿವಿ ನೀವು ಎಷ್ಟು ಕಷ್ಟಪಟ್ಟು ಬ್ರ್ಯಾಂಡ್ ಬಿಲ್ಡ್ ಮಾಡ್ಕೊಂಡ್ ಬಂದಿರ್ತೀರಾ. ಸೊ ನಾವ್ ಹೇಳ್ತೀವಿ ನಮ್ಮ ಸಿನಿಮಾ ಪ್ರಮೋಷನ್ ಮಾಡಿ ಅಂತ. It should not become easy.
ಸೊ ಎಲ್ಲದಕ್ಕೂ ಒಂದು ವ್ಯಾಲ್ಯೂ ಇದೆ, ಒಂದು ಟೈಮ್ ಇದೆ. ಆ ಟೈಮ್ ಬಂದಾಗ ಪ್ರತಿಯೊಂದು ನೀವೇನ್ ಕೇಳ್ತಾ ಇದ್ದೀರಾ ಅದಕ್ಕೆ ಉತ್ತರ ಸಿಗುತ್ತೆ. ಮಾಡಬಾರ್ದು ಅನ್ನೋದಲ್ಲ, ಯಾಕೆಂದ್ರೆ ಅವರು ನಮ್ಮನ್ನ ಪ್ರಾಡಕ್ಟ್ ನ ಪ್ರೆಸೆಂಟ್ ಮಾಡಿದಾಗ ಅವ್ರ ಹೆಸರು ಬರುತ್ತಲ್ಲಿ. ಸೊ ಅವ್ರಿಗೆ ಅವ್ರಿಗೆ ಸಂತೋಷ ಆಗ್ಬೇಕು. ಆ ರೀತಿ ನಮ್ ಕೆಲಸ ಪ್ರೀವಿಯಸ್ಲಿ ಇರಬೇಕು. ಸೊ ಆ ಮಟ್ಟಕ್ಕೆ ಹೋಗಿ ಆಮೇಲೆ ಅವ್ರ ಹತ್ರ ನಾವು ಮಾಡಿಸಿದ್ರೆ ಅದಕ್ಕೊಂದು ಬೆಲೆ ಇರುತ್ತೆ, ಅವರ ಸಮಯಕ್ಕೂ ಕೂಡ ಬೆಲೆ ಇರುತ್ತೆ. ಅದನ್ನ ನನ್ನ ನಂಬಿಕೆ ಅದು.
Okay sir, cinema super duper ಆಗಿದೆ ಅಂತ ಮೊದಲೇ ಹೇಳಿದ್ದೀನಿ. ಫೈನಲ್ ಆಗಿ ಅಲೆಕ್ಸಾ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ?
ಅಲೆಕ್ಸಾ ಸಿನಿಮಾ ಇದರಲ್ಲಿ ಯಾಕೆ ಸಿನಿಮಾ ನೋಡ್ಬೇಕು ನಾನು ಹೇಳ್ತೀನಂದ್ರೆ, ಇಲ್ಲಿ ಹೀರೋ ಹೀರೋಯಿನ್ ಅದೆಲ್ಲ ಇಮೇಜ್ ಏನು ಇಲ್ಲದೆ ಮಾಡಿರುವಂತ ಸಿನಿಮಾ, ಕತೆನೇ ಹೀರೋ ಇದರಲ್ಲಿ. ಸೊ ಯಾರು ತುಂಬಾ ಕಂಟೆಂಟ್, ನಾವು ಕಂಟೆಂಟ್ ಇರೋ ಸಿನಿಮಾ ನೋಡ್ಬೇಕು, ನಮ್ಮ ಕನ್ನಡದಲ್ಲಿ ಕಂಟೆಂಟ್ ಇರೋ ಸಿನಿಮಾ ಬರಬೇಕು. ಈ hero build up, heroine glamour, item song ಇದೆಲ್ಲ ಯಾವುದು ಇಲ್ಲದೆ ಇರುವಂತ ಒಂದು ಕ್ಲೀನ್ ಕತೆನ ನಿಮ್ಗೆ ಡಿಫ್ರೆಂಟ್ ಆಯಾಮದಲ್ಲಿ ಹೇಳುವಂತ ಹೇಳಕ್ ಪ್ರಯತ್ನ ಪಟ್ಟಿರುವಂತ ಒಂದು ವಿಶೇಷವಾದಂತ ಸಿನಿಮಾ. ನಾವು ಕೂಡ ನಮ್ಮ ಒಂದು ಫಾರ್ಮುಲಾಗಳು, ನಮಗ್ ಬರೋ ಥಾಟ್ಸು, ನಮ್ಮಲ್ಲಿರುವಂತ ಸ್ಟೀರಿಯೋ ಟೈಪ್ಸ್, ಪ್ರೋಟೋಟೈಪ್ಸ್ ಇದೆಲ್ಲ ಬಿಟ್ಟು ಮಾಡಿರುವಂತ ಸಿನಿಮಾ. ನಾನಾಗ್ಬೋದು, ಅದಿತಿಯವರಾಗ್ಬೋದು, ತುಂಬಾನೇ ಒಂದು ಶ್ರಮ ಹಾಕಿ ಮಾಡಿರುವಂತ ಸಿನಿಮಾ. ಶ್ರಮ ಹಾಕಿದೀವಿ ಅಂತ ನಿಮ್ಮ ನೋಡಿ ಅಂತ ನಾನು ಹೇಳಲ್ಲ, ನಾ ಡಿಫ್ರೆಂಟ್ ಆಗಿದೆ. ನಾನ್ ಸಿನಿಮಾ ನೋಡಿದಾಗ ಸಿನಿಮಾ ಡಿಫ್ರೆಂಟ್ ಆಗಿದೆ ಅಂತ ನನಗನ್ನಿಸ್ತು, ಅದು ನಿಮಗೂ ಅನ್ಸುತ್ತೆ. ನೀವು ಕೊಟ್ಟಿರೋ ಕಾಸಿಗೆ ಮೋಸ ಅಂತೂ ಖಂಡಿತ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಸಿನಿಮಾ ನೋಡಿ, ಜೊತೆಗೆ ಬೇರೆ ಸಿನಿಮಾನು ನೋಡಿ. ಹೆಂಗು ಮೂರ್ ದಿನ ರಜಾ ಇದೆ, ಮೂರ್ ಸಿನಿಮಾನು ಒಂದೊಂದ್ ದಿನ ನೋಡಿ.